ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಸೀತೆಯು ಮಾರೀಚನ ದೀನ ಧ್ವನಿಯನ್ನು ಕೇಳಿ ಭಯಪಟ್ಟು ಲಕ್ಷ್ಮಣನನ್ನು ರಾಮನ ಸಮೀಪಕ್ಕೆ ಹೋಗೆಂದು ನಿರ್ಬಂಧಿಸಿದುದು. ಲಕ್ಷ್ಮಣನು ರಾಮನಿಗೆ ಯಾವ ಭಯವೂ ಉಂಟಾಗಲಾರದೆಂದು ಸೀತೆಗೆ ಧೈರ್ಯವನ್ನು ಹೇಳಿದುದು. ಸೀತೆಯು ಲಕ್ಷ್ಮಣನನ್ನು ನಿಂದಿಸಿದುದು. ಅದನ್ನು ಸಹಿಸಲಾರದೆ ಲಕ್ಷ್ಮಣನು ರಾಮನನ್ನು ಹುಡುಕಿಕೊಂಡು ಹೊರಟುದು ಎಂಬ ನಲವತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಮಾರೀಚನು ರಾಮನ ಧ್ವನಿಯನ್ನು ಅನುಕರಿಸಿ ಕೂಗಿಕೊಂಡ ಆರ್ತ ಸ್ವರವು ಸೀತೆಯ ಕಿವಿಗೆ ಬಿದ್ದಿತು. ಪತಿಯಾದ ರಾಮನೇ ಹೀಗೆ ಕೂಗಿಕೊಳ್ಳುತ್ತಿರುವನೆಂದು ಅವಳಿಗೆ ಭ್ರಾಂತಿಯುಂಟಾಯಿತು. ಹಾಗೆಯೇ ಅವಳು ಬೆಚ್ಚರ ಬಿದ್ದು ಲಕ್ಷ್ಮಣನನ್ನು ನೋಡಿ, ಆರ್ಯ ಲಕ್ಷ್ಮಣನೇ, ಹೋಗು, ಅದೇನೆಂದು ತಿಳಿದು ಬಾ. ರಾಮನು ಕೂಗಿಕೊಳ್ಳುವಂತಿದೆ, ಆತನೆಲ್ಲಿರುವನೆಂದು ನೋಡು. ಈ ಧ್ವನಿಯನ್ನು ಕೇಳಿದಾಗಿನಿಂದ ನನ್ನ ಪ್ರಾಣವು ಜೀವವು ಒಂದು ಸ್ಥಿಮಿತದಲ್ಲಿ ನಿಲ್ಲುವ ಹಾಗಿಲ್ಲ. ರಾಮನು ಏನೋ ದುಃಖದಿಂದ ಕೂಗಿಕೊಳ್ಳುವಂತಿದೆ. ಹೀಗೆ ಕಾಡಿನಲ್ಲಿ ಅಪಾಯಕ್ಕೆ ಸಿಕ್ಕಿ ಕೂಗುತ್ತಿರುವ ನಿನ್ನ ಸಹೋದರನನ್ನು ರಕ್ಷಿಸಬೇಡವೇ? ಬೇಗ ಓಡಿ ಹೋಗಿ ಆತನನ್ನು ಅಪಾಯದಿಂದ ತಪ್ಪಿಸು. ಸಿಂಹಗಳ ನಡುವೆ ಸಿಕ್ಕಿ ಬಿದ್ದ ಎತ್ತಿನಂತೆ ರಾಕ್ಷಸರ ನಡುವೆ ಸಿಕ್ಕಿ ಶರಣಾರ್ಥಿಯಾಗಿ ಕೂಗುತ್ತಿರುವ ಆ ನಿನ್ನ ಸಹೋದರನನ್ನು ರಕ್ಷಿಸು. ತಡಮಾಡದೆ ಬೇಗ ಹೊರಡು ಎಂದಳು. ಸೀತೆಯು ಈ ಮಾತನ್ನು ಹೇಳುತ್ತಿದ್ದರು ಲಕ್ಷ್ಮಣನು ಅದನ್ನು ಗಮನಿಸದೆ ಅಣ್ಣನಾದ ರಾಮನು ಸೀತೆಗೆ ಕಾವಲಾಗಿರೆಂದು ತನಗೆ ನಿಯಮಿಸಿದ ಆಜ್ಞೆಯಲ್ಲಿಯೇ ದೃಷ್ಟಿಯಿಟ್ಟು ಅಲ್ಲಿಂದ ಕದಲದೆ ಸುಮ್ಮನಿದ್ದನು. ಇದನ್ನು ನೋಡಿ ಸೀತೆಗೆ ಕೋಪವುಂಟಾಯಿತು. ಆಗ ಅವಳು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಏನು ನಾನು ಹೇಳಿದ ಮಾತು ನಿನ್ನ ಕಿವಿಗೆ ಬೀಳಲಿಲ್ಲವೇ? ರಾಮನು ನಿನಗೆ ಒಡಹುಟ್ಟಿದವನಲ್ಲವೇ? ಆತನು ಅಪಾಯಕ್ಕೆ ಸಿಕ್ಕಿ ಕೂಗುತ್ತಿರುವಾಗಲೂ ನೀನು ಹೀಗೆ ಅಲಕ್ಷ್ಯದಿಂದ ಇರುವುದೆಂದರೇನು? ಇದನ್ನು ನೋಡಿದರೆ ನನಗೇನೋ ಸಂದೇಹವು ತೋರುತ್ತಿದೆ. ನೀನು ಹೊರಗೆ ಮಾತ್ರ ಅವನಲ್ಲಿ ಸ್ನೇಹಭಾವವನ್ನು ತೋರಿಸುತ್ತಿದ್ದರು ನಿಜವಾಗಿ ಶತ್ರುವೆಂದೇ ಎಣಿಸಬೇಕಾಗಿದೆ. ನೀನು ನಿಜವಾಗಿ ಅವನಿಗೆ ಮಿತ್ರನಾಗಿದ್ದರೆ ಹೀಗಿರುತ್ತಿದ್ದೆಯಾ? ಈ ಅವಸ್ಥೆಯಲ್ಲಿಯೂ ನೀನು ಅಣ್ಣನೆಂಬ ಮರುಕವನ್ನು ಸ್ವಲ್ಪವಾದರೂ ತೋರಿಸದಿರುವೆಯಲ್ಲ. ಮಹಾ ತೇಜಸ್ವಿಯಾದ ಆತನಿಗೆ ಈ ವಿಪತ್ತು ಬಂದೊದಗಿರುವಾಗಲೂ ಹೀಗೆ ನಿಶ್ಚಿಂತನಾಗಿರುವೆಯಾ? ಓಹೋ, ಈಗ ತಿಳಿಯಿತು, ನೀನು ಏನೋ ದುರಾಸೆಯಿಂದ ರಾಮನು ಸಾಯುವುದನ್ನೇ ನಿರೀಕ್ಷಿಸುವಂತಿದೆ. ಆ ದುರಾಸೆಯಿಂದಲೇ ನೀನು ಈ ಸ್ಥಳವನ್ನು ಬಿಟ್ಟು ಕದಲದೆ ಎಲ್ಲಿಯೇ ನಿಂತಿರುವುದು.
ರಾಮನ ಕಷ್ಟವನ್ನು ನೋಡುವುದೇ ನಿನಗೆ ಇಷ್ಟವೆಂದು ತೋರುವುದು. ಹಾಗಿಲ್ಲದಿದ್ದರೆ ಒಡಹುಟ್ಟಿದವನಲ್ಲಿ ಸ್ವಲ್ಪವಾದರೂ ಮರುಕವನ್ನು ತೋರಿಸದಿರುವೆಯಾ? ಆತನು ಮಹಾ ವಿಪತ್ತಿನಲ್ಲಿ ಸಿಕ್ಕಿಬಿದ್ದಿರುವಾಗಲೂ ನೀನು ಹೋಗಿ ನೋಡದೆ ನೆಮ್ಮದಿಯಿಂದಿರುವೆ. ಒಂದು ವೇಳೆ ನೀನು ನನಗೆ ಕಾವಲಾಗಿರುವೆನೆಂಬ ವ್ಯಾಜವನ್ನಿಟ್ಟುಕೊಂಡು ಇಲ್ಲಿಂದ ಕದಲದಿರಬಹುದು. ಲಕ್ಷ್ಮಣ, ನೀನು ನನಗಾಗಿ ಈ ಕಾಡಿಗೆ ಬಂದವನಲ್ಲ, ಮುಖ್ಯವಾಗಿ ರಾಮನಿಗೋಸ್ಕರವೇ ನೀನು ಇಲ್ಲಿಗೆ ಬಂದವನಂತೆ ನಟಿಸುವೆಯಲ್ಲವೇ? ಅಂತಹ ರಾಮನಿಗೆ ಪ್ರಾಣ ಸಂಕಟ ಉಂಟಾಗಿರುವಾಗ ಈ ಆಶ್ರಮದಲ್ಲಿ ನಾವು ಬದುಕಿದ್ದು ಮಾಡಬೇಕಾದುದೇನು? ನನಗಾಗಿ ನೀನು ಇಲ್ಲಿ ನಿಲ್ಲಬೇಕಾದುದೇ ಇಲ್ಲ, ನನ್ನನ್ನು ನೀನು ರಕ್ಷಿಸಬೇಕಾದುದು ಇಲ್ಲ. ಅಲ್ಲಿ ಹೋಗಿ ನೋಡು ಎಂದಳು. ಕಣ್ಣುಗಳಲ್ಲಿ ಧಾರೆ ಧಾರೆಯಾಗಿ ನೀರನ್ನು ಬಿಡುತ್ತಾ ಹೆಣ್ಣು ಜಿಂಕೆಯಂತೆ ಭಯದಿಂದ ನಡುಗಿ ಈ ದುರ್ಭಾಷೆಗಳನ್ನಾಡುತ್ತಿರುವ ಸೀತೆಯನ್ನು ನೋಡಿ ಲಕ್ಷ್ಮಣನು ಸಮಾಧಾನ ವಾಕ್ಯಗಳಿಂದ ಆಕೆಯನ್ನು ಕುರಿತು, ಎಲೆ ಆರ್ಯೆ, ಇದೇನು? ನೀನೇಕೆ ಹೀಗೆ ಭಯಪಡುವೆ? ನಿನ್ನ ಪತಿಯಾದ ರಾಮನನ್ನು ಜಯಿಸುವುದಕ್ಕೆ ದೇವತೆಗಳಿಂದಾಗಲಿ, ರಾಕ್ಷಸರಿಂದಾಗಲಿ, ಗಂಧರ್ವರಿಂದಾಗಲಿ, ಮನುಷ್ಯರಿಂದಾಗಲಿ ಯಾರಿಂದಲೂ ಸಾಧ್ಯವಿಲ್ಲ. ಇದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ನನ್ನ ಮಾತನ್ನು ನಂಬು. ಎಲೆ ದೇವಿ, ದೇವತೆಗಳಲ್ಲಿಯಾಗಲಿ, ಗಂಧರ್ವರಲ್ಲಿಯಾಗಲಿ, ಪಿಶಾಚರಲ್ಲಿಯಾಗಲಿ, ಕಿನ್ನರರಲ್ಲಿಯಾಗಲಿ, ಮೃಗ ಜಾತಿಯಲ್ಲಿಯಾಗಲಿ ನಮ್ಮ ಆರ್ಯನಾದ ರಾಮನನ್ನು ಎದುರಿಸುವಷ್ಟು ಶಕ್ತಿಯುಳ್ಳವರು ಯಾರುಂಟು? ಘೋರ ದಾನವರಲ್ಲಿಯೂ ಕೂಡ ಯಾರೊಬ್ಬರೂ ಆತನಿಗೆ ಎದುರಾಗಿ ಯುದ್ಧಕ್ಕೆ ನಿಲ್ಲಲಾರರು. ಆತನನ್ನು ಕೊಲ್ಲುವುದೆಂದರೇನು? ಯಾರಿಂದಲೂ ಸಾಧ್ಯವಿಲ್ಲ. ನೀನು ಆ ಮಾತುಗಳನ್ನು ಆಡಬಾರದು. ಆತನಿಗೆ ಎಂದಿಗೂ ಅಪಾಯವಿಲ್ಲ. ಈ ವಿಷಯದಲ್ಲಿ ನನಗೆ ಚೆನ್ನಾಗಿ ನಂಬಿಕೆಯುಂಟು. ಇದಲ್ಲದೆ ಈ ಕಾಡಿನಲ್ಲಿ ಏಕಾಕಿನಿಯಾಗಿರುವ ನಿನ್ನನ್ನು ರಾಮನು ಇಲ್ಲದ ವೇಳೆಯಲ್ಲಿ ನಾನು ಹೇಗೆ ಬಿಟ್ಟು ಹೋಗಲಿ? ರಾಮನ ಶಕ್ತಿಯು ಅನಿವಾರ್ಯವಾದುದು. ಲೋಕದಲ್ಲಿ ಎಷ್ಟೇ ಬಲಶಾಲಿಗಳಾಗಿದ್ದರೂ ಆತನನ್ನು ಎದುರಿಸಲಾರರು. ಎಷ್ಟೇ ಸೈನ್ಯವಿದ್ದರೂ ಅವನ ಮುಂದೆ ನಿಲ್ಲಲಾರರು. ಅಷ್ಟೇಕೆ, ದೇವತೆಗಳೆಲ್ಲರೂ ಇಂದ್ರನನ್ನು ಮುಂದಿಟ್ಟುಕೊಂಡು ಈ ಮೂರು ಲೋಕವನ್ನು ಸಹಾಯಕ್ಕೆ ಕರೆದುಕೊಂಡು ಬಂದರು ರಾಮನನ್ನು ಎದುರಿಸುವುದು ಸಾಧ್ಯವಲ್ಲ. ಮನಸ್ಸಿನಲ್ಲಿ ಧೈರ್ಯವನ್ನು ಹೊಂದು. ನಿಷ್ಕಾರಣವಾದ ಈ ಸಂತಾಪವನ್ನು ಬಿಟ್ಟು ಬಿಡು. ನಿನ್ನ ಪತಿಯಾದ ರಾಮನು ಇನ್ನು ಕ್ಷಣಕಾಲದೊಳಗಾಗಿಯೇ ಹಿಂತಿರುಗಿ ಬರುವನು. ಆ ಮೃಗವನ್ನು ಕೊಂದು ತರುವನು. ಈಗ ನೀನು ಕೇಳಿದ ಆರ್ತ ಧ್ವನಿಯು ರಾಮನ ಕೂಗೆಂದು ತಿಳಿಯಬೇಡ. ಯಾವನೋ ಮಾಯೆಯಿಂದ ನಮ್ಮನ್ನು ವಂಚಿಸಬೇಕೆಂದು ಹೀಗೆ ಮಾಡಿರುವನು. ಮುಖ್ಯವಾಗಿ ಆ ಮಾರೀಚನೇ ಬಹಳ ಮಾಯಾವಿಯು. ಆ ರಾಕ್ಷಸನ ಮಾಯೆಯನ್ನು ಈ ಬಗೆಯೆಂದು ನಿರ್ಣಿಸುವುದಕ್ಕಿಲ್ಲ.
ಗಂಧರ್ವ ನಗರದಂತೆ ಕ್ಷಣ ಕ್ಷಣಕ್ಕೂ ವಿಚಿತ್ರ ವಿಚಿತ್ರವಾಗಿ ಮಾರ್ಪಡುವುದು. ಎಲೆ ವೈದೇಹಿ, ಅದೆಲ್ಲವೂ ಹಾಗಿರಲಿ. ಮಹಾತ್ಮನಾದ ರಾಮನು ನಿನ್ನನ್ನು ನನ್ನ ವಶದಲ್ಲಿರಿಸಿ ನಿನಗೆ ಕಾವಲಿರುವಂತೆ ಆಜ್ಞೆ ಮಾಡಿರುವನು. ಹೀಗೆ ನನ್ನಲ್ಲಿ ನ್ಯಾಸಭೂತೆಯಾಗಿ ಇಡಲ್ಪಟ್ಟಿರುವ ನಿನ್ನನ್ನು ನಾನು ಬಿಟ್ಟು ಹೋಗಬಹುದೇ? ನಾನು ಎಂದಿಗೂ ಈ ಶೂನ್ಯದಲ್ಲಿ ನಿನ್ನನ್ನು ಬಿಟ್ಟು ಹೋಗಲಾರೆನು. ನಾನು ಹಾಗೆ ಬಿಟ್ಟು ಹೋದರೆ ಅಣ್ಣನ ಆಜ್ಞೆಯನ್ನು ಉಲ್ಲಂಘಿಸಿದಂತಾಗುವುದಿಲ್ಲವೇ? ಇದರ ಮೇಲೆ ಇಲ್ಲಿ ನಾವು ಅನೇಕ ರಾಕ್ಷಸರನ್ನು ಕೊಂದು ಬಿಟ್ಟಿರುವೆವು. ಅವರಿಗೆ ನಮ್ಮಲ್ಲಿ ಸಂಪೂರ್ಣವಾದ ವೈರವು ಬೆಳೆದು ಹೋಗಿರುವುದು. ಖರನನ್ನು ಕೊಂದುದಲ್ಲದೆ ಜನಸ್ಥಾನವನ್ನು ನಿಶೇಷವಾಗಿ ಹಾಳು ಮಾಡಿಬಿಟ್ಟಿರುವೆವು. ಇಲ್ಲಿನ ರಾಕ್ಷಸರೆಲ್ಲರೂ ನಮ್ಮಲ್ಲಿ ಸಂಪೂರ್ಣವಾದ ದ್ವೇಷವನ್ನಿಟ್ಟು ಹೇಗಾದರೂ ನಮ್ಮನ್ನು ವಂಚಿಸಬೇಕೆಂದಿರುವರು. ಪ್ರಾಣಿ ಹಿಂಸೆ ಎಂಬುದೇ ಅವರಿಗೊಂದು ವಿನೋದವಾಗಿರುವುದು. ನಮ್ಮನ್ನು ಮೋಸಪಡಿಸುವುದಕ್ಕಾಗಿ ಬಗೆ ಬಗೆಯಾದ ಮಾತುಗಳನ್ನಾಡುವರು, ಬಗೆ ಬಗೆಯ ವೇಷದಿಂದ ಬರುವರು. ಇದೆಲ್ಲವನ್ನು ನೀನು ತಿಳಿದಿದ್ದರೂ ಯುಕ್ತಾಯುಕ್ತವನ್ನು ವಿಚಾರಿಸದೆ ಚಿಂತಿಸುತ್ತಿರುವೆ ಯುಕ್ತಾಯುಕ್ತವನ್ನು ವಿಚಾರಿಸದೆ ಚಿಂತಿಸುತ್ತಿರುವೆಯಲ್ಲ. ಈ ಭ್ರಾಂತಿಯನ್ನು ಬಿಟ್ಟು ಬಿಡು ಎಂದನು. ಲಕ್ಷ್ಮಣನು ಈ ಮಾತುಗಳನ್ನು ಹೇಳಿದೊಡನೆಯೇ ಸೀತೆಗೆ ಮತ್ತಷ್ಟು ಕೋಪವು ಹೆಚ್ಚಿತು. ಅವಳ ಕಣ್ಣುಗಳೆರಡು ಕೆಂಡದಂತೆ ಕೆಂಪಾದವು. ಆತನು ಹೇಳುವುದು ಸತ್ಯವೆಂದು ತಿಳಿಯದೆ ಹೋಯಿತು. ಅವನೊಡನೆ ಕ್ರೂರ ವಾಕ್ಯವನ್ನು ನುಡಿಯಲಾರಂಭಿಸಿದಳು. ಹಿ ಅನಾರ್ಯನೇ, ಹಿ ನಿರ್ಘೃಣನೇ, ಹಿ ಘಾತುಕನೇ, ಈ ಅಕಾರ್ಯಕ್ಕೆ ಆರಂಭಿಸಿದೆಯಾ? ಎಲೆ ಘಾತುಕನೇ, ಎಲೆ ಕುಲಗೇಡಿಯೇ, ನನ್ನ ಪತಿಯಾದ ರಾಮನಿಗೆ ಈ ಮಹಾವ್ಯಸನವು ಬಂದಿರುವುದನ್ನು ನೋಡಿಯೂ ನೀನು ಹೀಗೆ ಅಲಕ್ಷ್ಯದಿಂದಿರುವುದರಿಂದ ಆತನ ವ್ಯಸನವೇ ನಿನಗೆ ಪ್ರಿಯವೆಂದು ತೋರುವುದು. ಅದರಿಂದಲೇ ನೀನು ರಾಮನು ಎಷ್ಟು ವ್ಯಸನದಲ್ಲಿ ಸಿಕ್ಕಿರುವುದನ್ನು ತಿಳಿದು ಆತನನ್ನು ರಕ್ಷಿಸಬೇಕೆಂಬ ಆತುರವಿಲ್ಲದೆ ಈ ಕುಯುಕ್ತಿಗಳನ್ನು ಆಡುತ್ತಿರುವೆ. ಇದೇನು ಆಶ್ಚರ್ಯವಲ್ಲ. ನೀನು ಆತನಿಗೆ ಒಡಹುಟ್ಟಿದವನಲ್ಲವೇ? ಅವನಲ್ಲಿ ನಿನಗೆ ದಾಯಾದಿ ದ್ವೇಷವಿರುವುದರಲ್ಲಿ ಸಂದೇಹವೇನು? ಹೊರಗೆ ಮಾತ್ರ ಮಿತ್ರನಂತೆ ನಟಿಸಿ ಅವಕಾಶವು ದೊರೆತಾಗ ಆತನನ್ನು ಕೆಡಿಸಿಬಿಡಬೇಕೆಂಬ ನಿರೀಕ್ಷಣೆಯಿಂದಲೇ ಹಿಂದೆ ಮುಂದೆ ತಿರುಗುತ್ತಿರುವ ನಿನ್ನಂಥವನಿಗೆ ಈ ಪಾಪ ಬುದ್ಧಿಯುಂಟಾಗುವುದೇನು ಅತಿಶಯವಲ್ಲ. ಈಗ ನಿನ್ನ ದೌಷ್ಟ್ಯವು ಚೆನ್ನಾಗಿ ಹೊರಬಿದ್ದಿತು. ಈಗ ನಿನ್ನ ಕಪಟ ನಟನೆಗಳೆಲ್ಲವೂ ವ್ಯಕ್ತವಾದವು. ನೀನಾಗಿಯೇ ಅಥವಾ ಭರತನ ಪ್ರೇರಣೆಯಿಂದಲೂ ನೀನು ಈ ಕಪಟವೇಷವನ್ನು ಹಾಕಿಕೊಂಡು ನನ್ನ ನಿಮಿತ್ತವಾಗಿಯೇ ರಾಮನನ್ನು ಹಿಂಬಾಲಿಸಿ ಬರುವ ವ್ಯಾಜ್ಯದಿಂದ ಇಲ್ಲಿಗೆ ಬಂದಿರುವಂತಿದೆ.
ಲಕ್ಷ್ಮಣ, ಈ ದುರಾಶೆಯು ಭರತನಿಗಾಗಲಿ ನಿನಗಾಗಲಿ ಎಂದಿಗಾದರೂ ಸಿದ್ಧಿಸುವುದೆಂದು ಎಣಿಸಬೇಡ. ಕರಿ ನೈದಿಲೆಯಂತೆ ಶ್ಯಾಮ ವರ್ಣವುಳ್ಳವನಾಗಿಯೂ ತಾವರ ಎಸಳುಗಳಂತೆ ಕಣ್ಣುಗಳುಳ್ಳವನಾಗಿಯೂ ಇರುವ ಆ ಶ್ರೀರಾಮನನ್ನು ಪತಿಯನ್ನಾಗಿ ವರಿಸಿ ಕೈ ಹಿಡಿದ ಮೇಲೆ ಬೇರೆ ಅಲ್ಪ ಪುರುಷರನ್ನು ಕಣ್ಣೆತ್ತಿಯಾದರೂ ನೋಡುವೆನೆ? ಎಲೆ ಸುಮಿತ್ರಾ ಪುತ್ರನೇ, ಹಾಗಾದರೆ ನೀನು ಮಿತಿಮೀರಿ ಬಂದಲ್ಲಿ ಹಾಗಾಗಿ ನೀನು ಮಿತಿಮೀರಿ ಬಂದಲ್ಲಿ ನಿನ್ನ ಇದಿರಾಗಿಯೇ ಪ್ರಾಣವನ್ನು ಬಿಟ್ಟು ಬಿಡುವೆನು. ಇದರಲ್ಲಿ ಸಂದೇಹವೇ ಇಲ್ಲ. ರಾಮನನ್ನು ಬಿಟ್ಟು ಕ್ಷಣ ಮಾತ್ರವೂ ನಾನು ಬದುಕಿರುವವಳಲ್ಲ ಎಂದಳು. ಸೀತೆಯು ಹೇಳಿದ ಈ ಕ್ರೂರವಾಕ್ಯವನ್ನು ಕೇಳಿ ಲಕ್ಷ್ಮಣನ ಮೈಯಲ್ಲಿ ರೋಮಾಂಚವೂ ಹುಟ್ಟಿತು. ಅವನ ಅಂಗಾಂಗವೆಲ್ಲವೂ ನಡುಗಿತು. ಸಹಿಸಬಾರದ ಸಂಕಟವುಂಟಾಯಿತು. ಹಿಂದು ಮುಂದು ತೋರದೆ ಸ್ತಬ್ಧನಾದನು. ಇಂದ್ರಿಯಗಳೆಲ್ಲವೂ ಪರವಶವಾದವು. ಹಾಗಿದ್ದರೂ ಜಿತೇಂದ್ರಿಯನಾದ ಲಕ್ಷ್ಮಣನು ಮನಸ್ಸನ್ನು ಸ್ವಾಧೀನಪಡಿಸಿಕೊಂಡು ಸೀತೆಯ ಮುಂದೆ ಕೈ ಮುಗಿದು ನಿಂತು, ಎಲೆ ಆರ್ಯೆ, ನಿನ್ನ ಈ ಮಾತಿಗೆ ನಾನು ಯಾವ ಉತ್ತರವನ್ನು ಹೇಳಲಿ? ನನ್ನ ಮನಸ್ಸಾಕ್ಷಿಯಾಗಿ ನಿನ್ನನ್ನೇ ನಾನು ಪರದೇವತೆಯೆಂದು ಎಣಿಸಿರುವೆನು. ಆದರೂ ನೀನು ನನ್ನನ್ನು ಕುರಿತು ಈ ದುರ್ಭಾಷೆಗಳನ್ನು ಆಡುತ್ತಿರುವೆ. ಆದರೇನು, ಇದೇನು ಆಶ್ಚರ್ಯವಲ್ಲ. ಸ್ತ್ರೀಯರಿಗೆ ಈ ದುಸ್ವಭಾವವು ಸಹಜವಾಗಿಯೇ ಇರುವುದು. ಲೋಕದಲ್ಲಿ ಈ ವಿಷಯಕ್ಕೆ ಎಷ್ಟೋ ದೃಷ್ಟಾಂತಗಳನ್ನು ನೋಡಬಹುದು. ಸ್ತ್ರೀಯರು ಧರ್ಮವನ್ನು ಎಣಿಸರು, ಚಂಚಲ ಬುದ್ಧಿಯುಳ್ಳವರು, ಬಹಳ ಕ್ರೂರ ಮನಸ್ಸುಳ್ಳವರು. ಅವರಲ್ಲಿ ಕೃತಜ್ಞತೆ ಎಂಬುದೇ ಇಲ್ಲವು. ಎಷ್ಟೇ ಆಪ್ತರಿಗೂ ವಿರೋಧವನ್ನು ಉಂಟು ಮಾಡುವರು. ಎಲೆ ಜನಕಪುತ್ರಿ, ಈ ನೀನು ಈಗ ಹೇಳಿದ ದುರ್ವಾಕ್ಯಗಳು ನನ್ನ ಕಿವಿಗಳಿಗೆ ನಾರಾಚವನ್ನು ಇಟ್ಟಂತಿರುವುದು. ಜನಕ ವಂಶದಲ್ಲಿ ಹುಟ್ಟಿಯೂ ನೀನು ಈ ಮಾತುಗಳನ್ನು ಆಡಬಹುದೇ? ನಾನು ಇದನ್ನು ಕೇಳಿ ಹೇಗೆ ಸಹಿಸಲಿ? ನ್ಯಾಯವಾದಿಯಾದ ನನ್ನನ್ನು ನೋಡಿ ಹೀಗೆ ನೀನು ಅಯುಕ್ತವಾದ ಮಾತುಗಳನ್ನು ಹೇಳಿರುವೆಯಲ್ಲವೇ? ಈ ನಿನ್ನ ಪರುಷ ವಾಕ್ಯಗಳಿಗೆ ಇಲ್ಲಿನ ವನದೇವತೆಗಳೆಲ್ಲರೂ ಸಾಕ್ಷಿಯಾಗಿರಲಿ. ಆರ್ಯನಾದ ರಾಮನ ಆಜ್ಞೆಗೆ ಕಟ್ಟುಬಿದ್ದು ಇಲ್ಲಿ ನಿಂತಿರುವ ನಾನ್ ನನ್ನನ್ನು ನೋಡಿ ನೀನು ಹೀಗೆ ಸಂದೇಹಿಸುವೆಯಾ? ಛೀ, ಬಿಡು. ಇನ್ನು ನೀನು ಬದುಕಿದರೇನು, ಸತ್ತರೇನು? ಈಗಲೇ ನಶಿಸಿ ಹೋಗು. ಮುಖ್ಯವಾಗಿ ಸ್ತ್ರೀಯರ ಸ್ವಭಾವವೇ ದುಷ್ಟವಾದುದು. ಎಲೆ ಆರ್ಯೆ, ಬಿಟ್ಟಿತು ಬಿಟ್ಟಿತು, ನಿನಗೆ ಮಂಗಳವಾಗಲಿ. ನಾನು ರಾಮನ ಬಳಿಗೆ ಹೋಗುವೆನು. ಅಂತೂ ನಿನ್ನನ್ನು ಈ ಶೂನ್ಯ ಪ್ರದೇಶದಲ್ಲಿ ಏಕಾಕಿನಿಯಾಗಿ ಬಿಟ್ಟು ಹೋಗಬೇಕಾಯಿತು. ಎಲೆ ವಿಶಾಲಾಕ್ಷಿ, ಇಲ್ಲಿನ ವನದೇವತೆಗಳೆಲ್ಲರೂ ನಿನ್ನನ್ನು ರಕ್ಷಿಸಲಿ. ಆರ್ಯೆ, ಇಲ್ಲಿ ತೋರುತ್ತಿರುವ ದುಶ್ಶಕುನಗಳಾದರೂ ಅತಿ ಭಯಂಕರವಾಗಿರುವವು. ಇನ್ ನಾನು ಇನ್ನು ರಾಮನೊಡಗೂಡಿ ಬಂದ ಮೇಲೆ ನಿನ್ನನ್ನು ನೋಡುವೆನೆ.
ಪುನಃ ನಾವು ಬಂದಾಗ ನೀನು ಇಲ್ಲಿ ಇರುವೆಯೋ ಇಲ್ಲವೋ ಎಂದು ಸಂದೇಹ ಪಡಬೇಕಾಗಿದೆ. ಇದಕ್ಕೇನು ಮಾಡಲಿ, ಹಾ ಕಷ್ಟವೇ ಎಂದನು. ಆ ಮಾತನ್ನು ಕೇಳಿ ಸೀತೆಗೆ ಕೋಪವು ಸಂಕಟವು ಮತ್ತಷ್ಟು ಹೆಚ್ಚಿತು. ಕಣ್ಣೀರು ಸುರಿಸುತ್ತಾ ಪುನಃ ಲಕ್ಷ್ಮಣನನ್ನು ಕುರಿತು ತೀವ್ರ ವಾಕ್ಯಗಳಿಂದ ಪ್ರತ್ಯುತ್ತರವನ್ನು ಹೇಳಲಾರಂಭಿಸಿದಳು. ಲಕ್ಷ್ಮಣ, ರಾಮನನ್ನಗಲಿ ನಾನು ನಿಮಿಷ ಮಾತ್ರವೂ ಬದುಕುವವಳಲ್ಲ. ಇದು ಈಗಲೇ ಗೋದಾವರಿಯಲ್ಲಿ ಮುಳುಗಿ ಸಾಯುವೆನು, ಅಥವಾ ನೇಣು ಹಾಕಿಕೊಂಡು ಪ್ರಾಣ ಬಿಡುವೆನು, ಅಥವಾ ಬಂಡೆಯಿಂದ ಬಿದ್ದು ತಲೆಯೊಡೆದುಕೊಳ್ಳುವೆನು, ವಿಷವನ್ನಾದರೂ ಕುಡಿದು ಬಿಡುವೆನು, ಬೆಂಕಿಯಲ್ಲಿಯಾದರೂ ಬಿದ್ದು ಬಿಡುವೆನು. ನಿನ್ನ ದುರಾಶೆಯನ್ನು ತೀರಿಸಿಕೊಳ್ಳುವುದಕ್ಕೆ ನಾನು ಎಂದಿಗೂ ಅವಕಾಶ ಕೊಡುವವಳಲ್ಲ. ರಘುವಂಶೋತ್ತಮನಾದ ಶ್ರೀರಾಮನನ್ನು ಹೊರತು ಬೇರೊಬ್ಬ ಪುರುಷನನ್ನು ನಾನು ಕಾಲಿನಿಂದಲಾದರೂ ಮುಟ್ಟುವೆನೆ ಎಂದಳು. ಹೀಗೆ ಆ ಸೀತೆಯು ಲಕ್ಷ್ಮಣನನ್ನು ಕ್ರೂರ ವಾಕ್ಯಗಳಿಂದ ನಿಂದಿಸಿ ದುಃಖವನ್ನು ತಡೆಯಲಾರದೆ ದೀನ ಸ್ವರದಿಂದ ಗೋಳಿಡುತ್ತಾ ಎರಡು ಕೈಗಳಿಂದಲೂ ತನ್ನ ಹೊಟ್ಟೆಯನ್ನು ಬಡಿದುಕೊಳ್ಳಲಾರಂಭಿಸಿದಳು. ಸುಕುಮಾರಾಂಗಿಯಾದ ಆ ಸೀತೆಯು ಹೀಗೆ ಅತಿ ದೀನ ದಶೆಯಿಂದ ಗೋಳಿಡುವುದನ್ನು ನೋಡಿ ಲಕ್ಷ್ಮಣನು ಭಯದಿಂದ ತತ್ತಳಿಸುತ್ತಾ ಆಕೆಯನ್ನು ಅನೇಕ ವಿಧದಲ್ಲಿ ಸಮಾಧಾನಪಡಿಸಿದನು. ಏನಾದರೇನು, ಆ ಸೀತೆಯು ಅದೊಂದನ್ನು ಕೇಳದೆ ಈ ವ್ಯಾಜದಿಂದ ಲಕ್ಷ್ಮಣನು ಕಾಲಹರಣವನ್ನು ಮಾಡುತ್ತಿರುವನೆಂದೆಣಿಸಿ ಯಾವ ಮಾತನ್ನು ಆಡದೆ ಕೋಪದಿಂದ ಸುಮ್ಮನಿದ್ದಳು. ಆಗ ಲಕ್ಷ್ಮಣನು ಸೀತೆಗೆ ಅಭಿವಾದನವನ್ನು ಮಾಡಿ ಕೈಮುಗಿದು ಕೋಪದಿಂದ ಹಾಗೆಯೇ ಸ್ವಲ್ಪ ಬಗ್ಗಿದಂತೆ ನಮಸ್ಕರಿಸಿ ಆ ಸ್ಥಳದಿಂದ ಹೊರಟು ಬಾರಿ ಬಾರಿಗೂ ಈ ಸೀತೆಯ ಕಡೆಗೆ ತಿರುಗಿ ತಿರುಗಿ ನೋಡುತ್ತಾ ರಾಮನ ಬಳಿಗೆ ಹೋದನು. ಇಲ್ಲಿಗೆ ನಲವತ್ತೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.